Baby tray.
Baby tray 72. Okay, ಇದು ಬರೀ 8 ರೂಪಾಯಿ ಅಂತೆ. ಓ, ಹೊರಗಡೆ ಇದೆಲ್ಲ 40 ರುಪೀಸ್.
26 ರೂಪಾಯಿ ಇದೆ.
ಟ್ರಾನ್ಸ್ಪರೆಂಟ್ ಬಕೆಟು 78 ರೂಪಾಯಿ.
6 ರೂಪಾಯಿ.
ಓಕೆ, ಬಕೆಟ್ಸ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸು ಸರ್ ಚಿಕ್ಕದು?
32 ರೂಪಾಯಿ.
32 ರೂಪಾಯಿ. ಇದು 32 ಇದು?
ಹಾಂ, ಇದು ನೋಡಿ 35.
ಓಕೆ, ಸೊ ಅದು 32 ರುಪೀಸು ಚಿಕ್ಕದು. ಸ್ಟೂಲಲ್ಲಿ ದೊಡ್ಡದು ಸಿಗುತ್ತೆ, ಚಿಕ್ಕದು ಸಿಗುತ್ತೆ.
ದೊಡ್ಡ
Okay, starting price sir?
60 ರೂಪಾಯಿ.
60 ರೂಪಾಯಿ ಅಷ್ಟೇನಾ? Okay, drum okay, with cap ಬರುತ್ತೆ.
litre drum ಬರುತ್ತೆ, ಕ್ಯಾಪ್ ಬರುತ್ತೆ ಮೇಡಮ್.
ಓಕೆ ಸರ್, ಚೆನ್ನಾಗಿದೆ. ಬುಟ್ಟಿ ಇದೆಲ್ಲ ಎಷ್ಟು ಸರ್?
3
ಬುಟ್ಟಿ ಬಟ್ಟೆ ಹಾಕೊಳ್ಳೋಕೆ ಚೆನ್ನಾಗಿದೆ.
ಇದು 6 ಸೈಜ್, ಇದು 6 ಸೈಜ್.
ನೋಡಿ, ಈ ಥರ ಬರುತ್ತೆ ಇದು. ಹಾಂ, ಚಿಕ್ಕ ಸೈಜು. ಎಲ್ಲದಕ್ಕೂ ವಿತ್ ಕ್ಯಾಪ್ ಇದೆ ಅಲ್ಲ ಸರ್?
ಹಾಂ, ವಿತ್ ಕ್ಯಾಪ್
ಇದು ಎಷ್ಟು ಸರ್ ಇದು ಈ ಕ್ವಾಲಿಟಿ ಇರೋದು?
110 ರೂಪಾಯಿ.
110 ರೂಪಾಯಿ.
ಇದು ದೊಡ್ಡ ಟಬ್ ಇದೆ, ಕಂಪನಿ ಐಟಮ್, 110 ರೂಪಾಯಿ.
ಹಾಂ ಹಾಂ, ಓಕೆ, 110 ರೂಪಾಯಿ.
ಹಾಂ, ಆಮೇಲೆ ಇದು ಇದೆ ಟಬ್ಗಳು ಎಲ್ಲ 75 ರೂಪಾಯಿ ಟಬ್, ಬೂಟಿ.
ಹಾಂ ಹಾಂ, 75 ಅಷ್ಟೇನಾ?
ಹಾಂ, ಬೂಟಿ, ಇದು ಸುಮೋ, ಇದು ಕಟ್ರಿನಾ ಎಲ್ಲ 75 ರೂಪಾಯಿ.
ಓಕೆ. ಹಾಂ ಹಾಂ, ಓಕೆ, ಇದೆಲ್ಲ 75 ದೊಡ್ಡ ಸೈಜ್ಗಳು.
ಹಾಂ ಹಾಂ ಹಾಂ, ಆ ಟಬ್ನಲ್ಲಿ 4 ವೆರೈಟಿ ಇದೆ, 40 ರೂಪಾಯಿ ಬರೀ.
ಓನ್ಲಿ 75 ರುಪೀಸ್. ಹೊರಗಡೆ 100 ರುಪೀಸ್ ಎಲ್ಲ ಆಗುತ್ತೆ. ಓಕೆ, 40 ರೂಪಾಯಿ ಬರೀ.
ಹಾಂ, ಟೈಪ್ ಇದೆ.
ಓ ಓಕೆ, ಅದೆಲ್ಲ 75 ಸರ್?
ಹಾಂ ಹಾಂ, ಇದು ಪೇಂಟ್ ಬಕೆಟ್ ಇದೆ, 65 ರೂಪಾಯಿ.
ಓ, ಎಷ್ಟು?
65, 20 ಲೀಟರ್, 25 ಲೀಟರ್.
65. 25 ಲೀಟ್ರದು. ಸೂಪರ್ ಸರ್, ಚೆನ್ನಾಗಿದೆ ಕ್ವಾಲಿಟಿ.
ಇದು ನೋಡಿ 20 ಲೀಟರ್ ಬಕೆಟ್ 62 ರೂಪಾಯಿ.
ಹಾಂ, 62.
ಹಾಂ, 20 ಲೀಟರ್.
ಓ ವಾವ್, 20 ಲೀಟ್ರದ್ದು ಬರೀ 65 ರೂಪಾಯಿ.
ಹ್ಞೂ,
ಓಕೆ, ಚೆನ್ನಾಗಿದೆ. ಸೊ ಇಲ್ಲೆಲ್ಲ ಫುಲ್ಲು ಸ್ಟಾಕ್ ಇದೆ, ಲಾಟ್ ಕಟ್ಲೆ ತಗೋಬೋದು.
ಇದು ನೋಡಿ can ಇದೆ, ವಾಟರ್ can ಇದೆ, ಲಾಲಿ, ಬಿಸ್ಲೇರಿ, ಕಲರ್.
ನೋಡಿ ಕ್ಯಾನ್ಸ್ಗಳು. ಓಕೆ, ನೋಡಿ ಫುಲ್ಲು ಸ್ಟಾಕ್ ಇದೆ.
ಹಾಂ, ಅನ್ಬ್ರೇಕಬಲ್, ಏನಾಗಲ್ಲ ನೋಡಿ, ನೋಡಿ ಏನಾಗಲ್ಲ.
ಓ ಮೈ ಗಾಡ್, ಏನಾಗಲ್ವಾ ಸರ್?
145, ಏನಾಗಲ್ಲ, ಅನ್ಬ್ರೇಕಬಲ್ ನೋಡಿ, ಡ್ಯಾಮೇಜ್ ಆಗಲ್ಲ.
ಹಾಂ, ಓ ನಾನ್ ಬ್ರೇಕಬಲ್ ಫ್ರೆಂಡ್ಸ್.
ಹಾಂ, 25 ಲೀಟರ್ 145 ರೂಪಾಯಿ.
ಇದು ಎಷ್ಟು ಸರ್ ಇದು? ಹಾಂ, ಓ ಬರೀ 8 ರೂಪಾಯಿ ಅಂತ ನೋಡಿ ಫ್ರೆಂಡ್ಸ್.
8 ರೂಪಾಯಿ.
ಇದು lighters super. So packet to packet ತೊಗೊಂಡ್ರೆ ನಿಮ್ಗೆ 8 ರೂಪಾಯೇ ಆಗುತ್ತೆ, ಬಟ್ ರೀಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ. ಎಷ್ಟು ಸರ್ ಇದು?
ಇದು 60 ರೂಪಾಯಿ ಮೇಡಮ್, 60 ರೂಪಾಯಿ ಇದೆ.
60 ರೂಪಾಯಿ ಮಾತ್ರ ಅಂತೆ ನೋಡಿ. 3 ವೆರೈಟಿ, 8, 10, 12 ಆ ಥರ.
ನೋಡಿ ವುಡ್ದು ಇದೆ 10 ರೂಪಾಯಿ.
ಇದು ಬರೀ 10 ರೂಪಾಯಿ ಅಂತ.
ಆಮೇಲೆ ನೋಡಿ ಸ್ಪೂನ್ ಸೆಟ್ ಇದೆ, 6 6 ಪೀಸ್,
6 6 ಪೀಸ್. ಎಷ್ಟು ಸರ್ ಇದು?
45 ರೂಪಾಯಿ ಸೆಟ್.
45 ರೂಪಾಯಿ ಸೆಟ್ಟು. ಸೊ 48 ರೂಪಾಯಿ ಇದು. 60 ರೂಪಾಯಿ 1 ಡಜನ್ನು.
ಸ್ಮಾಲ್
ಸ್ಪಾಂಜ್ ಬಾಲ್ಸ್ಗಳು 132. ಸೂಪರು. ಟೂತ್ ಪಿಕ್ಕು ಇದು ಕೂಡ 1 ಡಜನ್ ಇದೆ.
ಹಾಂ ಹಾಂ, 7 ರೂಪಾಯಿ, 7 ರೂಪಾಯಿಂದ ಸ್ಟಾರ್ಟಿಂಗ್ 2 ಪೀಸ್.
ಅದರಲ್ಲಿ ಡಿಫ್ರೆಂಟ್ ವೆರೈಟಿ ಇದೆ. ಸ್ಟಾರ್ಟಿಂಗ್ 7 ರುಪೀಸು.
35 ರೂಪಾಯಿ.
35 ರೂಪಾಯಿ ಮಾತ್ರನಾ?
ಹ್ಞೂ ಹ್ಞೂ, ಫಸ್ಟ್ ಕ್ಲಾಸ್ 18 ರೂಪಾಯಿ.
Super sir. ಬಾತ್ರೂಮ್ ಬ್ರಷಲ್ಲೇ 10 ವೆರೈಟಿ ಇದೆಯಂತೆ. 18 ರೂಪಾಯಿಂದ ಬರ.
ಸೋಪರ್ನಲ್ಲಿ 5 ವೆರೈಟಿ ಇದೆ, 65 ರೂಪಾಯಿ.
ಹೈ ಸ್ಟಾರ್ಟಿಂಗ್ ಪ್ರೈಸು 65 ರೂಪಾಯಿ ಮಾತ್ರ. ಸೊ ಇದೆಲ್ಲ ಲಂಚ್ ಬಾಕ್ಸಸ್ ಮಕ್ಕಳಿಗೆ. ಸೊ ಸ್ಟಾರ್ಟಿಂಗ್ 25.
20.
ಓ, ಇದು 25 ಅಂತೆ ನೋಡಿ. ಸೊ ಕ್ವಾಲಿಟಿ ಮೇಲೆ ಪ್ರೈಸಸ್.
7 ಸ್ಟಾರ್ಟಿಂಗು.
7 ರುಪೀಸ್, 7 ರುಪೀಸ್ ಅಂತೆ ನೋಡಿ.
ಹಾಂ
ಚೆನ್ನಾಗಿದೆ ಸರ್. ಸೋಪ್ ಬಾಕ್ಸ್ಗಳು 25 ವೆರೈಟಿ.
ಹಾಂ ಇದೆ. ಹಾಂ,
ಓಕೆ, ಸ್ಟಾರ್ಟಿಂಗ್ ಪ್ರೈಸು 6, 5 ರೂಪಾಯಿಂದನೂ ಇದೆಯಾ?
6 ರೂಪಾಯಿ, 5 ರೂಪಾಯಿ ಸ್ಟಾರ್ಟಿಂಗ್ ಬರುತ್ತೆ. ಸ್ಟೀಲ್ದು ಇದೆ, ಪ್ಲಾಸ್ಟಿಕ್ ಇದೆ, 20 ರೂಪಾಯಿ.
ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಸರ್ 20 ರೂಪಾಯಿ ಮಾತ್ರನಾ?
ಹಾಂ ಹಾಂ,
ಓಕೆ, ಯಾವುದು ಸರ್ 20? ಇದು ಚಿಕ್ಕದ?
ಇದು ನೋಡಿ.
ಇದು 20?
ಹಾಂ, ಸಿಗ್ದು. ಹಾಂ,
ಪ್ಲಾಸ್ಟಿಕ್ ಹ್ಯಾಂಡಲ್ ಇರೋದು. ಸೊ 20 ರುಪೀಸ್ ಅಂತೆ. ತುಂಬಾ ದೊಡ್ಡದು ಇದೆ, ಆರಾಮಾಗಿ ಕೊಡ್ಬೋದು. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
25.
25.
ಹ್ಞೂ, ಐಟಮ್.
ಓಕೆ. ಓ, 8 ರೂಪಾಯಿ ಅಂತೆ ನೋಡಿ.
ಹಾಂ, ಇದು ನೋಡಿ 8 ರೂಪಾಯಿ, 20 ರೂಪಾಯಿ.
ಇದು 20 ರೂಪಾಯಿಗೆ ಹೋಗುತ್ತಂತೆ. ಇದು 8 ರೂಪಾಯಿನಾ?
ಹಾಂ, 8 ರೂಪಾಯಿ ಐಟಮ್ ಇದೆ.
ಓಕೆ ಓಕೆ ಈಗ ಒಂದು ಲಾಟಲ್ಲಿ ಒಂದು 12 ಪೀಸು, 6 ಪೀಸು ಆ ಥರ ಮಿಕ್ಸ್ ಬರುತ್ತಾ?
ಎಲ್ಲ ಮಿಕ್ಸಿಂಗ್.
ಮಿಕ್ಸ್ ಬರುತ್ತೆ. ಓಕೆ, ಪ್ಲೇಟ್ಸ್ಗಳಲ್ಲೂ ನೋಡಿ ತುಂಬ ವೆರೈಟೀಸ್ ಇದೆ. ಸೈಜಸ್ ವೈಸು ನಿಮಗೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ಎಲ್ಲ ಸೈಜಸ್ಸು ಸಿಗುತ್ತೆ ನಿಮಗೆ. ಸ್ನ್ಯಾಕ್ಸಿಗಾಗಿರ್ಬೋದು, ತಿಂಡಿ ಪ್ಲೇಟ್ಸ್ ಆಗಿರ್ಬೋದು. ನೋಡಿ, ಇದರಲ್ಲೂ ಕೂಡ ನಿಮಗೆ ಸೈಜಸ್ ಸಿಗುತ್ತೆ. ಸೊ ಸ್ಮಾಲ್ ಕೂಡ ಸಿಗುತ್ತೆ. ಸೊ ಈ ಥರ ಪ್ಲೇಟ್ಸು ಒಂದು ಲಾಟಿಗೆ ಎಷ್ಟು ಸರ್ ಇದು?
ಇದು 96 ರೂಪಾಯಿ ಡಜನ್, 8 ರೂಪಾಯಿ.
ಓ, 96 ರೂಪಾಯಿ ಅಂತೆ ಒಂದು ಡಜನ್ಗೆ. ಸೊ 8 ರೂಪಾಯಿ ಬೀರುತ್ತೆ ನಿಮಗೆ ಒಂದು ಪೀಸು.
ಇದು
ಇದು ಕೂಡ 8 ರೂಪಾಯಿನಾ? ಬರೀ 8 ರೂಪಾಯಿ. ಇದು ಕೂಡ 8 ರೂಪಾಯಿ ಅಂತೆ.
ಇದು ಇದೆ.
ಓಕೆ, ಅದೆಲ್ಲ ಸಿಂಗಲ್ ಪೀಸ್ 8 ರೂಪಾಯಿ.
ಇದು ಎಲ್ಲ 8 ರೂಪಾಯಿ. ಇದು 8 ರೂಪಾಯಿ.
ಓಕೆ, ಇದು ಕೂಡ 8 ರೂಪಾಯಿ ಬಟ್ಲಂತೆ.
ನೋಡಿ, ಇದು 8 ರೂಪಾಯಿ ಬಟ್ಲು.
ಚೆನ್ನಾಗಿದೆ ಸರ್. ಇದು ಈ ಥರ ಪ್ಲೇಟ್ಸು
ಅಲ್ಲಿ ಇದೆ 8 ರೂಪಾಯಿದು ಪ್ಲೇಟ್.
8 ರೂಪಾಯಿ.
ಹಾಂ, ಇದು 8 ರೂಪಾಯಿ ಬರೀ.
ಓಕೆ, ಇದು ಚಿಕ್ಕದು, ಸೊ 8 ರೂಪಾಯಿ.
ದೊಡ್ಡದು ಇದೆ 10 ನಂಬರ್.
ಓ, ಇದೆಲ್ಲ ದೊಡ್ಡದು ಏನು ಪ್ರೈಸ್ ಇದೆ?
ಇದು 33 ರೂಪಾಯಿ ಮೇಡಮ್. ಫೈನ್ ಕ್ವಾಲಿಟಿ
33 ರೂಪಾಯಿ. ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಸೊ ಈ ಸಿಂಗಲ್ ಪೀಸು 33 ರೂಪಾಯಿ. ಬಟ್ ಇದು 4 ಪ್ಲೇಟ್ ಬರುತ್ತೆ. ಓಕೆ, ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸ್ ಸರ್?
8 ರೂಪಾಯಿ ಮೇಡಮ್.
8 ರೂಪಾಯಿ ಇದು.
8 ರೂಪಾಯಿ.
ಓಕೆ, ವಾಟರ್ ಬಾಟಲ್ ಕ್ಲೀನರ್ ಇದು. ಇದು ಕೂಡ 8 ರೂಪಾಯಿ.
25 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ. 60 ರೂಪಾಯಿ ಸ್ಟಾರ್ಟ್.
ಸ್ಟಾರ್ಟಿಂಗ್ 25 ರೂಪಾಯಿನಾ?
ಹಾಂ, ಇದು ದೊಡ್ಡದು 60 ರೂಪಾಯಿ, 20 ರೂಪಾಯಿ.
20 ರೂಪಾಯಿ ಅಷ್ಟೇನಾ? ಸೂಪರು.
15 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
15.
ಹಾಂ ಹಾಂ
ಇದು 15ಆ? ಫುಲ್ ದೊಡ್ಡದು 40 ರುಪೀಸ್.
ಹಾಂ ಹಾಂ, 40 ರುಪೀಸ್.
ಓಕೆ, 40 ರುಪೀಸ್ ಅಂತೆ ಫುಲ್ಲು ದೊಡ್ಡದಿದು.
65 ರೂಪಾಯಿ, 35 ರೂಪಾಯಿ ಇದೆ, 30 ರೂಪಾಯಿದು ಇದೆ, ಎಲ್ಲ ಇದೆ.
35. ಹಾಂ ಹಾಂ, 35 ರೂಪಾಯಿಂದ ಶುರುವಾಗತ್ತಂತೆ.
ಸೆಟ್ನಲ್ಲಿ 5 ವೆರೈಟಿ ಇದೆ. ಹಾಂ, 35 ರೂಪಾಯಿ, 35 ಸೆಟ್ಗಳು.
ಇದು ಮಸಾಲೆ ಬಾಕ್ಸ್ಗಳು 35 ರೂಪಾಯಿ ಈ ಸೈಜು. ಸೆಟ್ ಬಾಕ್ಸು 200, 3 ಪೀಸ್ ಬರುತ್ತೆ
ಹಾಂ, 200 ರೂಪಾಯಿ ಸೆಟ್ಟು. ಹಾಂ, 3 ಪೀಸ್ ಬರುತ್ತೆ ಒಳಗಡೆ. ಹಾಂ, ಇದು 12 ರೂಪಾಯಿ, 8 ರೂಪಾಯಿ, 7.5.
ಆ ಥರ.
ಹಾಂ, ಡಬ್ಬ ಐಟಮ್.
ಇದರಲ್ಲೂ ಸೈಜಸ್ ಸಿಗತ್ತೆ.
ಹಾಂ, ಆನಲ್ಲಿ ಜಾಸ್ತಿ ವೆರೈಟಿ ಬರುತ್ತೆ ಮೇಡಮ್.
ಓಕೆ,
ಪ್ಲಾಸ್ಟಿಕ್ ಐಟಮ್ 6 6 ಐಟಮ್ ಜಾಸ್ತಿ ಬರುತ್ತೆ.
ಹಾಂ ಹಾಂ ಹಾಂ, ಓಕೆ.
ಬಾಕ್ಸ್ ಐಟಮ್ 75 ರೂಪಾಯಿ ಎಲ್ಲ ಸೆಟ್.
ಅದು ಹಾಂ ಹಾಂ ಹಾಂ, ಇದೆಲ್ಲ 75 ರೂಪಾಯಿ ಅಂತೆ.
ಹಾಂ, 30 ರೂಪಾಯಿ, 35 ರೂಪಾಯಿ, 28 ರೂಪಾಯಿ.
ಓಕೆ, ಹಾಂ ಹಾಂ, 28 ರೂಪಾಯಿ ಅಂತೆ ನೋಡಿ.
ಹ್ಯಾಂಡಲ್ ಬರುತ್ತೆ ಹಾಂ,
ಇದು ಚೆನ್ನಾಗಿದೆ. ಓಕೆ, ಸೂಪರ್ ಸರ್. ಆರಾಮಾಗಿ 28 ರೂಪಾಯಿ ಕೊಡ್ಬೋದು. ಓಕೆ, ಸೂಪರ್ ಆಗಿದೆ ನೋಡಿ.
ಆಮೇಲೆ ಸೋಪಿಂಗ್ ಬಾಕ್ಸ್ ಇದೆ 6 ರೂಪಾಯಿ, 8 ರೂಪಾಯಿ, 5 ರೂಪಾಯಿ.
6 ರೂಪಾಯಿ, 8 ರೂಪಾಯಿ ಸೋಪ್ ಬಾಕ್ಸ್ಗಳು.
ಬೋಲ್ಸ್ ಇದೆ ಇದು 36 ರೂಪಾಯಿ ಡಜನ್.
36 ರೂಪಾಯಿಗೆ ಒಂದು ಡಜನ್.
ಹಾಂ ಹಾಂ, ದೊಡ್ಡದು 45 ರೂಪಾಯಿ.
ಓಕೆ, ದೊಡ್ಡದು 45 ರೂಪಾಯಿ.
ಹಾಂ,
ಸೊ ಇದರಲ್ಲೂ ಸೈಜಸ್ ಇದೆ ಫ್ರೆಂಡ್ಸ್ ನೋಡಿ. ಇದು ಸ್ಮಾಲ್ ಗ್ರೀನ್ ಕಲರ್ ಇರೋದು, ಯೆಲ್ಲೋ ಕಲರ್ ಇರೋದು ಸ್ವಲ್ಪ ದೊಡ್ಡದು. ಸೊ ಅದರಲ್ಲೂ ಕೂಡ ಸೈಜಸ್ 3-4 ಕಲರು.
3-4 ಕಲರ್ ಬರುತ್ತೆ.
ಇದು ಇದು
ಇದು 6 ರೂಪಾಯಿ ಮೇಡಮ್. 6 ರೂಪಾಯಿ ಇದೆ, 10 ರೂಪಾಯಿದು ಇದೆ.
ಓಕೆ, 6 ರೂಪಾಯಿ, 10 ರೂಪಾಯಿ. ಸೊ ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ, 10 ರೂಪಾಯಿ ಆಗುತ್ತೆ. 6 ಪೀಸು, 12 ಪೀಸು ಎಲ್ಲ ಬರುತ್ತೆ ವೆರೈಟೀಸು.
65 ರೂಪಾಯಿದು ಇದೆ, 75 ರೂಪಾಯಿದು ಇದೆ.
ಹಾಂ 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 ಹಾಂ, ಇದು 75 ರೂಪಾಯಿ ಜಗ್ಗು.
ಹಾಂ, ಇದು 75.
ಓಕೆ,
ಒಳಗಡೆ 4 ಗ್ಲಾಸ್ ಬರುತ್ತೆ.
4 ಗ್ಲಾಸ್ ಬರುತ್ತೆ. ಸೆಟ್ಟು 65 ಅಷ್ಟೇನಾ?
ಹಾಂ,
ಇದೆಲ್ಲ ಸಿಂಗಲ್ ತಗೋಬೋದಾ?
ಇಲ್ಲ, ಇದು ಫುಲ್ ಸೆಟ್ ತಗೊಳ್ಬೇಕು.
ಅಲ್ಲ, ಅದೇ ಫುಲ್ ಸೆಟ್ ಇದೊಂದು ಪ್ಯಾಕೆಟ್ ತಗೋಬೋದು.
ಹಾಂ ಹಾಂ ಹಾಂ, ಟ್ರಾನ್ಸ್ಫರ್ ಗ್ಲಾಸ್ ಇದೆ 16 ರೂಪಾಯಿ.
ಓಕೆ ಓಕೆ, 16 ರೂಪಾಯಿನಾ?
ಹಾಂ, Glass ಇದೆ, bowl
Transfer glass. Okay, transparent glass ಸೊ ಇದು ಎಷ್ಟು ಗ್ಲಾಸ್ ಬರುತ್ತೆ ಸರ್?
ಇದು 6 ಪೀಸ್.
6 ಪೀಸ್.
ಹಾಂ, 120 ರೂಪಾಯಿ ಕಾಸ್ಟ್.
ಎಷ್ಟಾಗುತ್ತೆ? 120 ರೂಪಾಯಿ.
ಹಾಂ, ರೇಟೆಲ್ಲ 20% ಜಾಸ್ತಿ ರೇಟ್.
ಸೊ ಬೌಲ್ಸು ಇದ್ರ ಜಾಸ್ತಿ ಆಗುತ್ತಂತೆ ರೀಟೇಲ್ಗಾದ್ರೆ 20% ಎಕ್ಸ್ಟ್ರಾ ಇರುತ್ತೆ.
ಹಾಂ, ಹ್ಞೂ
ಇವಾಗ ಹೇಳ್ತಿರೋದೆಲ್ಲ ಹೋಲ್ಸೇಲ್ ಪ್ರೈಸು.
ಹ್ಞೂ
ಸೊ ನೀವು ರೀಟೇಲ್ ಬೇಕು ಅಂದ್ರೆ ಎಲ್ಲದಕ್ಕೂ 20% ಎಕ್ಸ್ಟ್ರಾ ಆಗುತ್ತೆ ಸರ್.
ಇದು ಬೌಲ್ 16 ರೂಪಾಯಿ ಸೇಮ್ ರೇಟ್.
ಬೌಲ್ಸ್ 16 ರೂಪಾಯಿ, Same rate.
ಗ್ಲಾಸು ಇದು bowl same rate. ಹಾಂ, ಇನ್ನು 7.5 90 ರೂಪಾಯಿ ಡಜನು.
ಸೂಪರು. 7.5 ರೂಪಾಯಾ?
ಹಾಂ, 90 ರೂಪಾಯಿ ಡಜನು.
90 ರೂಪಾಯಿ ಅಂತ ಒಂದು ಡಜನ್ಗೆ. ಸೂಪರ್ ಆಗಿದೆ ನೋಡಿ ಗ್ಲಾಸಸ್, ಟ್ರಾನ್ಸ್ಪರೆಂಟ್ ಗ್ಲಾಸಸ್. ಇದ್ರಲ್ಲಿ ಕಲರ್ಸ್ ಕೂಡ ಸಿಗುತ್ತೆ ನಿಮಗೆ ನೋಡಿ, ತುಂಬಾ ಇದೆ.
ಕಲರ್ ವೈಟ್ ಎಲ್ಲ ಬಟ್ಟೆ ಕಲಿಕ್ ಇದೆ. 8 ರೂಪಾಯಿಂದು ಸ್ಟಾರ್ಟಿಂಗ್ ಇದೆ.
ಬಟ್ಟೆ ಕ್ಲಿಪ್ಗಳು 8 ರೂಪಾಯಿಂದ ಒಂದು ಡಜನ್ಗೆ.
ಹಾಂ ಹಾಂ ಹಾಂ
ದಾರಗಳು, ಬಟ್ಟೆ ದಾರ 7 ರೂಪಾಯಿ ಅದರಲ್ಲಿ.
7 ರೂಪಾಯಿಂದು ಸ್ಟಾರ್ಟಿಂಗು. ಹಾಂ, ಎಲ್ಲ ಸೈಜ್ ಇದೆ. 1 ನಂಬರ್, 2 ನಂಬರ್, 3 ನಂಬರ್, 4 ನಂಬರ್.
ಓಕೆ ಓಕೆ, ಬರೀ 8 ರೂಪಾಯಿ ಚಿಕ್ಕ ಸೈಜು.
8 ರೂಪಾಯಿ. ಹಾಂ, ಇದು 13 ರೂಪಾಯಿ.
ಸೊ 6 ಪೀಸಸ್ ಬರುತ್ತೆ. ಓ, ಸ್ವಲ್ಪ ದೊಡ್ಡದು ಇದು 13 ರೂಪಾಯಿ ಅಂತೆ, ತುಂಬಾನೇ ಚೆನ್ನಾಗಿದೆ.
ಹಾಂ, ಇದು
ಇದು ದೊಡ್ಡದು ನೋಡಿ 16 ರೂಪಾಯಿ ಅಂತೆ, ಚೆನ್ನಾಗಿದೆ. ಇದು ವಿತ್ ಕ್ಯಾಪ್ ಇರುವಂತ ಗ್ಲಾಸಸ್ ಎಲ್ಲ ಎಷ್ಟು ಸರ್?
8 ರೂಪಾಯಿ, 96 ರೂಪಾಯಿ ಡಜನು.
8 ರೂಪಾಯಿ, 96 ರೂಪಾಯಿ ಒಂದು ಡಜನ್ಗೆ.
ಹಾಂ, ಇದು 75 ರೂಪಾಯಿ.
ಓಕೆ, ಅದು ಟ್ರೇಗಳು 75 ರೂಪಾಯಿ, 2 ಪೀಸ್ಗೆ 75.
2 ಪೀಸ್ ಸೆಟ್ ಬರುತ್ತೆ.
ಸೊ ಇದು ಹೇಳ್ತಿರೋದೆಲ್ಲ ಹೋಲ್ಸೇಲು, ರೀಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ.
ಹ್ಞೂ, ಆಮೇಲೆ ಇದು ಇದೆ.
ಓಕೆ, ಚಪಾತಿ ಮಣೆ ಎಷ್ಟು ಸರ್?
ಹಾಂ, 3 ಸೈಜ್ ಇದೆ. 85, 90, 105 ರೂಪಾಯಿ.
ಓಕೆ, ಸ್ಟಾರ್ಟಿಂಗ್ 85ರಿಂದ ಶುರುವಾಗತ್ತೆ.
ಹಾಂ ಹಾಂ 20 ರೂಪಾಯಿಂದ ಸ್ಟಾರ್ಟಿಂಗು.
ಓಕೆ ಸರ್, 20 ವೆರೈಟಿ ಇದೆಯಾ? ಸ್ಟಾರ್ಟಿಂಗ್ 20 ರೂಪಾಯಿ.
ಹಾಂ,
ಸೊ ಒಂದು ಓಪನ್ ಮಾಡಿ ಸರ್, 20 ರೂಪಾಯಿದು.
ನೋಡಿ.
Okay, wow, super. So ಇದೆಲ್ಲ 20 ರೂಪಾಯಿ ಫ್ರೆಂಡ್ಸ್.
ಹಾಂ,
ನೀವು ಹೊರಗಡೆ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು, ಆರಾಮಾಗಿ 50 ರುಪೀಸ್ 40 ರುಪೀಸ್ ಸೇಲ್ ಮಾಡ್ಕೋಬೋದು. ಇದು 20 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ತುಂಬಾ ವೆರೈಟೀಸ್ ಇದೆ ಇಲ್ಲಿ.
ಇದು ನೋಡಿ 29 ರೂಪಾಯಿ.
29, ಓನ್ಲಿ 30 ರುಪೀಸು.
ಹ್ಞೂ,
ಓಕೆ, ಸೊ ಅದರೆಲ್ಲ ಅದೇ ಥರ ಪ್ರೈಸಸ್ ಇನ್ಕ್ರೀಸ್ ಆಗುತ್ತೆ.
ಇದು ನೋಡಿ 48 ರೂಪಾಯಿ ಇದು ಇದೆ.
48 ರೂಪಾಯಿ, ಅದು ಕೂಡ 48.
48 ರೂಪಾಯಿ. ಹಾಂ, ಇದು ನೋಡಿ 25 ರೂಪಾಯಿ.
25?
ರೌಂಡ್ ಸ್ಕ್ವೇರ್ 8 ಟೈಪ್ ಬರುತ್ತೆ.
ಓಕೆ, ರೌಂಡು ಸ್ಕ್ವೇರು ಸ್ಟಾರ್ಟಿಂಗ್ 25.
ಹಾಂ, 20. ಹಾಂ, 20
ಸೈಜ್ ಅದೇನಾ ಇಲ್ಲ ಚಿಕ್ಕದು ಸಿಗತ್ತಾ ಸರ್?
ಒಂದು ಸೈಜ್.
ಒಂದೇ ಸೈಜಾ? ಸೊ ಸಿಂಕ್ ಹತ್ರ ಹಾಕ್ತೀವಲ್ಲ ಸರ್ ಫ್ರೆಂಡ್ಸ್, ಕೈ ಒರೆಸ್ಕೊಳ್ಳೋದಕ್ಕೆ ನ್ಯಾಪ್ಕಿನ್ಗಳು ಆ ಥರದ್ದು. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಇದು ನೋಡಿ 78 ರೂಪಾಯಿ ಡಜನು.
ಒಂದು ಡಜನ್ಗೆ 78 ಈ ಥರದ್ದು.
ಹಾಂ ಹಾಂ, ನೋಡಿ ಆ ಸೈಜ್ ಬರುತ್ತೆ 78.
ಓಕೆ,
ನೋಡಿ,
ಈ ಥರ ಸೈಜ್ ಬರುತ್ತೆ. ಇದ್ರಲ್ಲಿ ದೊಡ್ಡದು ಸಿಗುತ್ತೆ ನಿಮಗೆ.
ದೊಡ್ಡದು ಸಿಗ್ದು ಆ ಟೈಪ್ ಆ ಟೈಪ್ ಆ ಟೈಪ್ ಎನಿ ಒನ್ ಇದೆ.
ಓಕೆ, ಸೊ ಈ ಕಲರು ಇದೆಲ್ಲ ಒಂದು ಡಜನ್ಗೆ ಎಷ್ಟಾಗ್ಬೋದು ಸರ್?
ಇದು 35 ರೂಪಾಯಿ ಪೀಸ್. ನಿಮಗೆ ದೊಡ್ಡದು ಬೇಕಾದ್ರೆ 45 ರೂಪಾಯಿ.
1 piece 35. ಓಕೆ, 1 ಪೀಸು 35 ಆಗತ್ತೆ. ಸೊ ಇದಕ್ಕಿಂತ ದೊಡ್ಡದು 45?
45
ಓಕೆ ಓಕೆ ಓಕೆ. ಚಾಪೆ ಎಲ್ಲ ಇದು ಸಿಂಗಲ್ ಡಬಲ್ ಸರ್? ಇದು ಸಿಂಗಲ್ ಎಷ್ಟು?
ಸಿಂಗಲ್ಲು. ಇದು 85.
85,
ಇನ್ನೊಂದು ಒಂದು ಕ್ವಾಲಿಟಿ ಬರುತ್ತೆ 72 ರೂಪಾಯಿದು. ಆ ಟೈಪ್ ಆ ಕಲರ್ ಬರುತ್ತೆ.
72 ರೂಪಾಯಿ. ಇದು 72 ಸಿಂಗಲ್ಲಾ?
ಹಾಂ ಹಾಂ, ಸಿಂಗಲ್ 72.
ಓಕೆ, ಇದು ಸಿಂಗಲ್ ಅಂತೆ, ಬರೀ 72 ರೂಪಾಯಿ ಫ್ರೆಂಡ್ಸ್. ಇದು ಚೆನ್ನಾಗಿದೆ. ಸೊ ಡಬಲ್ 180.
180, 175,
ಅದರಲ್ಲೂ ಕ್ವಾಲಿಟಿ ಮೇಲೆ ಪ್ರೈಸ್ ಇದೆಯಾ?
290 ರೂಪಾಯಿದು ಇದೆ.
290ವರೆಗೂ ಸಿಗತ್ತೆ.
ಹಾಂ, ಇದೆ.
ಓಕೆ ಓಕೆ. ಬಟ್ಟೆ ಬ್ರಷ್ ಓಕೆ 10 ರೂಪಾಯಿನಾ ಒಂದು?
ಹಾಂ, 10 ರೂಪಾಯಿ. ಹಾಂ ಹಾಂ, ಇದು 15 ರೂಪಾಯಿ.
ಓಕೆ, 15 ರೂಪಾಯಿ.
ಇದು 20 ರೂಪಾಯಿ.
ಇದು 20 ರೂಪಾಯಿನಾ?
ಹಾಂ, 15, 20, 10.
ಓಕೆ, 10. ಓಕೆ, ಸ್ಟಾರ್ಟಿಂಗು 10 ರೂಪಾಯಿಂದ ಶುರುವಾಗತ್ತೆ.
24ದು ಸ್ಟಾರ್ಟಿಂಗು. ಇಲ್ಲ 24.
24.
ಹ್ಞೂ, ಇದು ನೋಡಿ.
ಓ, 24 ರುಪೀಸ್, 24 ರೂಪಾಯಿ. ದೊಡ್ಡದಿದು 72.
ಹಾಂ, ದೊಡ್ಡದು 72. ಹಾಂ, ಇಷ್ಟಿಂದು ಇದೆ.
ಓಕೆ, ಚೆನ್ನಾಗಿದೆ. ಸ್ಟೀಲ್ದಲ್ಲೂ ಸಿಗತ್ತೆ.
ಹಾಂ, ಪೀಸ್ ಇದು ಇದೆ.
ಓಕೆ ನೋಡಿ, ಸ್ಟೀಲಲ್ಲಿ ಹಾಗೆ ಸ್ವಲ್ಪ ದೊಡ್ಡದು.
ಹ್ಞೂ, ತುಂಬ ವೆರೈಟಿ ಇದೆ ಮ್ಯಾಮ್.
ಹಾಂ ಹಾಂ ಹಾಂ, ಚೆನ್ನಾಗಿದೆ.
ಹ್ಞೂ, 84 ರೂಪಾಯಿ.
84 ರೂಪಾಯಿ.
ತೂತ್ ಬುರುಸ.
ಒಂದು ಶೀಟ್ 84 ರೂಪಾಯಿನಾ? ಸೊ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನು ಬರುತ್ತೆ ಸರ್?
7 ರೂಪಾಯಿ.
2 ರೂಪಾಯಿ.
6 ರೂಪಾಯಿ ಬರುತ್ತೆ.
6 ರೂಪಾಯಿನಾ?
ಹಾಂ.
ಓಕೆ, ಮಕ್ಕಳು ಬ್ರಷ್ 6 ರೂಪಾಯಿಂದ ಶುರುವಾಗತ್ತಂತೆ. ಒಂದು ಶೀಟ್ ಎಷ್ಟು ಸರ್?
72.
72. ಓಕೆ, ನೋಡಿ, ಮಕ್ಕಳದು 6 ರೂಪಾಯಿಂದ ಶುರುವಾಗತ್ತೆ. ಸೊ ಅದೇ ಥರ ತುಂಬ ವೆರೈಟಿ ಬ್ರಷಸ್ ಇದೆ. ಸೊ ನಿಮಗೆ ವೆರೈಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಕೂಂಬು, ಓಕೆ.
4 ರೂಪಾಯಿಂದ ಸ್ಟಾರ್ಟಿಂಗ್.
ಸ್ಟಾರ್ಟಿಂಗ್ 4 ರುಪೀಸ್.
4 ರೂಪಾಯಿ, 5 ರೂಪಾಯಿ, 8 ರೂಪಾಯಿ, 7 ರೂಪಾಯಿ.
ಓಕೆ, ಒಂದೊಂದು ವೆರೈಟಿ ಮೇಲೆ ಪ್ರೈಸ್.
ಇದೆ.
ಹಾಂ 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 ಓಕೆ, ಜೆಂಟ್ಸ್ದು ಕೂಡ ಸಿಗತ್ತೆ.
ಬರೀ
2 ರೂಪಾಯಿ ಅಷ್ಟೇನಾ? Only 2 rupees, okay.